ಎಲ್ಲರಿಗೂ ನಮಸ್ಕಾರ. Welcome to Kavitha home kitchen. ಬನ್ನಿ, ಇವತ್ತು ಆಲೂ ಟಿಕ್ಕಾ ಚಾಟನ್ನು ಮನೆಯಲ್ಲಿ ಹೇಗೆ ಸುಲಭವಾಗಿ ಮಾಡೋದು, ಸ್ಟ್ರೀಟ್ ಸ್ಟೈಲಲ್ಲಿನೇ ಮನೆಯಲ್ಲೇ ಹೇಗೆ ಮಾಡೋದು ಅನ್ನೋದನ್ನು ನಾವು ನೋಡ್ಕೊಂಬರೋಣ. ನೀವು ತಿಂದರೆ ಮಾತ್ರ ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ, ನೀವು ಒಂದು ಪ್ಲೇಟಲ್ಲ 5 ಪ್ಲೇಟ್ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ರೀತಿಯಾಗಿ ಬರುವಂಥ ಆಲೂ ಟಿಕ್ಕಾ ಚಾಟನ್ನು ನಾನು ಹೇಗೆ ಮಾಡಿದೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಬನ್ನಿ, ಇವಾಗ ಇದರ ವಿಧಾನ ಹೇಗೆ ಅನ್ನೋದನ್ನು ನಾವು ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ 4 ಆಲೂಗೆಡ್ಡೆಗಳನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲಿರುವ ಸಿಪ್ಪೆನೆಲ್ಲ ನಾವು ತೆಗಿಬೇಕು. ಹಾಗಾಗಿ ನಾನೆಲ್ಲ ಪೀಲ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನಾನೊಂದು ಗ್ರೇಟರ್ ಸಹಾಯದಿಂದ ಇದನ್ನೆಲ್ಲ ಚೆನ್ನಾಗಿ ಗ್ರೇಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಅದನ್ನು ಸಣ್ಣ ಪ್ರಮಾಣದಲ್ಲಿ ಚೆನ್ನಾಗಿ ತುರ್ಕೋಬೇಕಾಗತ್ತೆ. ಅದು ಚೆನ್ನಾಗಿ ಗರಿ ಗರಿಯಾಗಿದ್ರೇ ತುಂಬ ಚೆನ್ನಾಗಿ ಆಲೂ ಟಿಕ್ಕ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲದನ್ನು ನಾನು ತುರ್ಕೊಂಡಿದ್ದೀನಿ ನೋಡಿ. ಇವಾಗ ಎಲ್ಲ ತುರ್ಕೊಂಡಾಗಿದೆ. ಇದರಲ್ಲಿರುವಂಥ ನೀರನ್ನು ನಾವು ಬೇರ್ಪಡಿಸ್ಬೇಕು. ಇದರಲ್ಲಿರುವಂಥ ನೀರನ್ನೆಲ್ಲ ತೆಗಿಬೇಕು. ಚೆನ್ನಾಗಿ ಹಿಂಡ್ಬಿಟ್ಟು ಅದರಲ್ಲಿರುವಂಥ ರಸವನ್ನು ತೆಗೆದು ನೀರಲ್ಲಿ ಅದನ್ನು ವಾಶ್ ಮಾಡ್ಕೊಂಡು ಬರಬೇಕು. ನಾನು ವಾಶ್ ಮಾಡ್ಕೊಂಡು ತರ್ತಾ ಇದ್ದೀನಿ ನೋಡಿ. ನೀರಲ್ಲಿನೇ 0.5% ವಾಶ್ ಮಾಡಿದ್ದೀನಿ, ನೀರಲ್ಲೇ ಇದೆ. ಒಂದು ಕಡಾಯಿ ತೊಗೊಂಡಿದ್ದೀನಿ. ಆ ಕಡಾಯಿಗೆ ನಾನೀಗ ವಾಶ್ ಮಾಡಿ ಇಟ್ಕೊಂಡಿರುವಂಥ ಆಲೂಗೆಡ್ಡೆಯ ತುರಿದಿರುವಂಥ ಆಲೂಗೆಡ್ಡೆಯನ್ನು ಆ್ಯಡ್ ಮಾಡ್ತೀನಿ. ಇವಾಗ ಆ್ಯಡ್ ಮಾಡಿ ಆಗಿದೆ. ಇವಾಗ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಎಲ್ಲ ಚೆನ್ನಾಗಿ ಕರಗೋ ಹಾಗೆ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡಿದ ನಂತರ ಇದನ್ನು ಗ್ಯಾಸ್ ಮೇಲೆ ಸ್ಟವ್ ಮೇಲೆ ಇಡ್ತೀನಿ ನೋಡಿ. ಇವಾಗ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದನ್ನು ಬೇಯಿಸಬಾರ್ದು, ಚೆನ್ನಾಗಿ ಮೆತ್ತಗಾಗೋ ಹಾಗೆ ಬೇಯಿಸೋ ಹಾಗಿಲ್ಲ. ಜಸ್ಟ್ ನೋಡಿ ಇವಾಗ ಮೇಲೆ ನೊರೆ ಬರ್ತಾ ಇದೆ, ಹಾಗೆ ಬಬಲ್ಸ್ ಬರುತ್ತಲ್ಲ, ಜಸ್ಟ್ ಅದು ಸ್ವಲ್ಪ ಮುಟ್ಟಿದ್ರೆ ಸಾಫ್ಟ್ ಆಗಿರಬೇಕು. ಅಷ್ಟು ಮಾತ್ರ ನಾವು ಇದನ್ನು ಬಿಸಿ ಆಗೋ ಹಾಗೆ ಮಾಡ್ಕೋಬೇಕು. ಇವಾಗ ಜಸ್ಟು ಸಾಫ್ಟ್ ಆಗಿದೆ, ಬೇಯ್ದಿಲ್ಲ ಇದು. ಇವಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ ನೋಡಿ. ಕೈಯಲ್ಲಿ ಹೀಗೆ ಒಂದ್ಸರಿ ಪ್ರೆಸ್ ಮಾಡಿ ನೋಡಿದರೆ ಅದು ಟಿಕ್ಕಾ ಆಗೋದಕ್ಕೆ ಸಾಫ್ಟ್ ಆಗಿದ್ದರೆ ನಮಗೆ ಅಷ್ಟೇ ಸಾಕಾಗುತ್ತೆ. ಇವಾಗ ರೆಡಿ ಆಗಿದೆ. ಇವಾಗ ಇದನ್ನು ತೆಗೆದುಬಿಟ್ಟು ನಾನು ಒಂದು ಸ್ಟ್ರೈನರಿಂದ ಅದನ್ನು ನೀರನ್ನು ಬೇರ್ಪಡಿಸ್ತೀನಿ ನೋಡಿ. ಇಲ್ಲಿ ಒಂದು ಬೌಲಿಗೆ ನಾನು ಒಂದು ಸ್ಟ್ರೈನರನ್ನು ತೊಗೊಂಡಿದ್ದೀನಿ. ಇವಾಗ ಒಂದು ಬಟ್ಟೆಯ ಸಹಾಯದಿಂದ ಅದರಲ್ಲಿರುವಂಥ ನೀರನ್ನು ತೆಗಿಬೇಕು. ಇವಾಗ ನಾವೇನು ಬೇಯಿಸಿ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಆಲೂಗೆಡ್ಡೆಯನ್ನು ನಾನಿವಾಗ ಬಟ್ಟೆಯಿಂದ ನೀರನ್ನು ತೆಗೆಯೋದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ಇವಾಗೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬರೀ ಸ್ಟ್ರೈನರಲ್ಲೇ ಹಾಕಿದರೆ ನೀವು ಎಲ್ಲ ಸಂಪೂರ್ಣವಾಗಿ ನೀರು ಬೇರ್ಪಡೋದಿಲ್ಲ. ಈ ರೀತಿ ಬಟ್ಟೆಯ ಸಹಾಯದಿಂದ ಮಾಡಿದರೆ ನೀವು ಅದರಲ್ಲಿರುವಂಥ ಸಂಪೂರ್ಣ ನೀರನ್ನು ಕೂಡ ತೆಗಿಬೋದು ನೀವು. ಈ ಥರ ಚೆನ್ನಾಗಿ ಕೈಯಲ್ಲಿ ತಗೋಬಿಟ್ಟು ಅದನ್ನು ಚೆನ್ನಾಗಿ ಹಿಂಡಿಬಿಟ್ಟು ನೀರನ್ನೆಲ್ಲ ಸಂಪೂರ್ಣ ತೆಗಿಬೇಕು. ಅದು ಗರಿ ಗರಿ ಕ್ರಿಸ್ಪಿಯಾಗಿ ಬರಬೇಕಂತಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋ ಹಾಗಿಲ್ಲ. ಇವಾಗ ನೋಡಿ ಎಲ್ಲ ಇದಾಗಿದೆ, ಸ್ವಲ್ಪ ಅದು ಆರಬೇಕು, ತುಂಬ ಬಿಸಿಯಾಗಿದೆ. ಇವಾಗ ನಾನು ಒಂದು ಬೌಲಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಟ್ಟು ಅದು ಸ್ವಲ್ಪ ಆರಬೇಕದು ತುಂಬ ಬಿಸಿಯಾಗಿದೆ. ಇವಾಗ ಆರೋದಕ್ಕೋಸ್ಕರ ಇನ್ನೊಂದು 10 ನಿಮಿಷ ನಾನು ಒಂದು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನೋಡಿ ಇವಾಗ ಆಗಿದೆ. ಇವಾಗ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ ಇದನ್ನು. ಇವಾಗ ಟಿಕ್ಕಾಗೆ ಬೇಕಾಗಿರುವಂಥ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ 1 ಕಪ್ಪಷ್ಟು ಬಟಾಣಿಯನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಹಾಫ್ ಕಪ್ಪಷ್ಟು ಗೋಡಂಬಿಯನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಹಾಫ್ ಕಪ್ಪಷ್ಟು ಗ್ರೇಪ್ಸನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟನ್ನು ಕೂಡ ಆ್ಯಡ್ ಮಾಡ್ತೀನಿ. ಇದನ್ನೆಲ್ಲ ಆ್ಯಡ್ ಮಾಡಿದ್ರಂತ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಮಸಾಲ ರೆಡಿಯಾಗಿದೆ. ಇದನ್ನು ಎತ್ತಿಟ್ಕೊಳ್ಳೋಣ. ಈಗ ನಾವು ಆಲೂಗೆಡ್ಡೆ ಏನು ತುರಿದಿಟ್ಕೊಂಡಿದ್ವಲ್ಲ ಅದು ಕೂಡ ಆರಿದೆ ಚೆನ್ನಾಗಿ. ಇವಾಗ ಇದು ಕೂಡ ಟಿಕ್ಕ ಮಾಡೋದಕ್ಕೆ ರೆಡಿಯಾಗಿದೆ. ಇದಕ್ಕೇ ಒಂದು ಕಪ್ಪಷ್ಟು ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟನ್ನು ಆ್ಯಡ್ ಮಾಡ್ತಿದ್ದೀನಿ. ಸಾಲ್ಟನ್ನು ಜಾಸ್ತಿ ಹಾಕಬಾರ್ದು, ಯಾಕೆಂದರೆ ನಾವು ಆಲ್ರೆಡಿ ಬೇಯೋದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಹಾಗಾಗಿ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ನಾವು ಹೋಳಿಗೆಗೆ ಹೂರ್ಣವನ್ನು ಹೇಗೆ ತುಂಬ್ತೀವಲ್ಲ ಅದೇ ರೀತಿಯಾಗಿಯೇ ಈ ಟಿಕ್ಕವನ್ನು ರೆಡಿ ಮಾಡ್ಕೋಬೇಕು. ನೋಡಿ ಒಂದು ಕೈಯಲ್ಲಿ ಸ್ವಲ್ಪ ಎಲ್ಲ ಟಿಕ್ಕವನ್ನು ಅಗಲವಾಗಿ ಹಾಕೊಂಡ್ಬಿಟ್ಟು ಅದ್ರ ಮಧ್ಯ ನಾವು ಮಾಡಿರುವಂಥ ಮಸಾಲವನ್ನು ಹಾಕಿ ಮತ್ತೆ ಇವಾಗ ಸ್ವಲ್ಪ ಆಲೂಗಡ್ಡೆಯನ್ನು ಮತ್ತೆ ಮೇಲ್ಗಡೆ ಹಾಕಿಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಎರಡೂ ಸೈಡಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಅದು ಒಡಿದೇ ಇರೋ ಹಾಗೆ ಚೆನ್ನಾಗಿ ಎರಡೂ ಸೈಡಲ್ಲಿ ಪ್ರೆಸ್ ಮಾಡಿ ಇವಾಗ ಒಂದು ಆಕಾರದಲ್ಲಿ ಒಂದು ಚಪಾತಿ ಏನು ನಾವು ಲಟ್ಟಿಸ್ಕೋದಕ್ಕೆ ರೆಡಿ ಮಾಡ್ಕೋತೀವಲ್ಲ ಆ ಆಕಾರದಲ್ಲಿ ಮಾಡಿಕೊಂಡ್ರೆ ನಮ್ಮ ಟಿಕ್ಕ ರೆಡಿ. ನೋಡಿ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಬರುತ್ತೆ. ನೋಡಿ ಎಲ್ಲವನ್ನು ನಾನು ಇದೇ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲ ಟಿಕ್ಕವನ್ನು ನಾನು ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲವನ್ನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಫ್ರೈ ಮಾಡೋದಕ್ಕೆ ರೆಡಿಯಾಗಿದೆ. ಬನ್ನಿ ಈಗ ಫ್ರೈ ಮಾಡೋಣ, ಯಾವ ರೀತಿಯಾಗಿ ಅಂತ ನೋಡೋಣ. ಒಂದು ಪ್ಯಾನನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದು ಬಿಸಿಯಾದ ನಂತರ ಆಯಿಲನ್ನು ನಿಮಗೆ ಎಷ್ಟು ಪ್ರಮಾಣದಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಜಾಸ್ತಿ ಆಯಿಲನ್ನು ಹಾಕೋಬಹುದು. ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಪ್ರಮಾಣದಲ್ಲಿ ಆಯಿಲ್ ಹಾಕಿದ್ರೆ ಆಗುತ್ತೆ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಆಯಿಲ್ ಹಾಕಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಎರಡೂ ಸೈಡು ಕೂಡ ನಾವು ಚೆನ್ನಾಗಿ ಬೇಯಿಸಬೇಕು. ಒಂದು ಸಾರಿ ಅಲ್ಲ, 2-3 ಸಾರಿ ಇದನ್ನು ಚೆನ್ನಾಗಿ ಎತ್ತೆತ್ತಾಕಿ ಬೇಯಿಸಬೇಕಾಗುತ್ತೆ. ಯಾಕೆಂದರೆ ಟಿಕ್ಕ ತುಂಬ ದಪ್ಪಗಿರೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಅದು ಬೇಯಬೇಕು. ಆ ಬೇಯೋದಕ್ಕೋಸ್ಕರ ನಾವು ತುಂಬ ಟೈಮ್ ತಗೊಳುತ್ತೆ. ಒಂದು 10 ನಿಮಿಷ ಆದರೂ ಕೂಡ ಅದು ಚೆನ್ನಾಗಿ ಬೇಯಿಸಬೇಕು. ನೋಡಿ ಎರಡೂ ಸೈಡು ಕೂಡ ನಾನು ಎತ್ತಾಕಿ ಎತ್ತಾಕಿ ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಇದು ಮೇಲ್ಗಡೆ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಸಾಫ್ಟ್ ಆಗಿರುತ್ತೆ. ನೋಡಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ, ಎಲ್ಲ ಕ್ರಿಸ್ಪಿಯಾಗಿ ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿ ಬಂದಿದೆ, ಒಳಗಡೆ ಸಾಫ್ಟಾಗಿರುತ್ತೆ. ಹಾಗಾಗಿ ಇದು ಆಲೂಗಡ್ಡೆಯಿಂದ ಮಾಡಿರೋದ್ರಿಂದ ಮಕ್ಕಳಿಗಂತೂ ತುಂಬ ಪಂಚಪ್ರಾಣ. ನೋಡಿ ಚೆನ್ನಾಗಿ ಬೆಂದಿದೆ. ಇದು ತುಂಬ ಹೊತ್ತಿಟ್ಟರೆ ಮೆತ್ತಗಾಗ್ಬಿಡುತ್ತೆ. ನಾವು ಬಿಸಿ ಬಿಸಿ ಇರುವಾಗಲೇ ಅದನ್ನು ತಿನ್ನಬೇಕು, ಆವಾಗಲೇ ಚೆನ್ನಾಗಿರೋದು. ನೋಡಿ ಒಳಗಡೆ ಎಲ್ಲ ಬಟಾಣಿ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ನೀವು ಹಸಿ ಬಟಾಣಿಯನ್ನು ಬೇಕಾದರೂ ಹಾಕೋಬೋದು, ಇಲ್ಲ ಬೇಯಿಸಿ ಬೇಕಾದರೂ ಹಾಕೋಬೋದು. ನೀವು ಎರಡು ಹಾಕ್ಕೊಂಡ್ರೂ ಕೂಡ ಆಗುತ್ತೆ. ನೋಡಿ, ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿದೆ, ಸೂಪರಾಗಿದೆ. ನಾವು ಸ್ಟ್ರೀಟ್ ಸ್ಟೈಲಲ್ಲಿನೇ ಇದನ್ನು ಹೇಗೆ ಸರ್ವ್ ಮಾಡೋದು ಅನ್ನೋದನ್ನು ನಾವು ನೋಡ್ಕೊಂಬರೋಣ ಬನ್ನಿ. ನೋಡಿ, ಸ್ಟ್ರೀಟಲ್ಲಿ ಹೇಗೆ ಮಾಡ್ತಾರಲ್ಲ ಹಾಗೆ ಟೊಮೊಟೊ ಸಾಸನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಅದರ ಮೇಲೆ ಒಂದು ಗ್ರೀನ್ ಚಟ್ನಿಯನ್ನು ಕೂಡ ಹಾಕ್ತಾ ಇದ್ದೀನಿ. ನೀವು ರೆಡಿ ಮಾಡಿಕೊಂಡ್ರೆ ಮನೇಲಿ ಚೆನ್ನಾಗಿರುತ್ತೆ ಗ್ರೀನ್ ಚಟ್ನಿ ಕೂಡ. ಹಾಗೆ ಚಾಟ್ ಮಸಾಲವನ್ನು ಕೂಡ ಮೇಲ್ಗಡೆ ಸ್ವಲ್ಪ ಹಾಕ್ತಾ ಇದ್ದೀನಿ. ಆಮೇಲೆ ಬ್ಲ್ಯಾಕ್ ಸಾಲ್ಟನ್ನು ಕೂಡ ಮೇಲೆ ಹಾಕ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಇವನ್ನೆಲ್ಲ ಹಾಕೋದ್ರಿಂದ ಅದರ ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆಯೇ ಸೇವನ್ನು ಕೂಡ ಹಾಕ್ತೀನಿ. ಯಾವ ಸೇವ್ ಇದ್ದು ನಿಮ್ಮ ಹತ್ರ ಇರುತ್ತೋ ಆ ಸೇವನ್ನು ನೀವು ಹಾಕೋಬೋದು. ಯಾವ ಸೇವ್ ಹಾಕಿದ್ರೂ ಕೂಡ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಪೊಮೊಗ್ರನೇಟನ್ನು, ದಾಳಿಂಬೆಯನ್ನು ಹಣ್ಣನ್ನು ಹಾಕ್ತಾ ಇದ್ದೀನಿ. ಹಾಕೋದ್ರಿಂದ ಅದರ ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಹಾಗೆಯೇ ನೀವು ಕರ್ಡನ್ನು ಕೂಡ ಒಂದು ಬೀಟ್ ಮಾಡಿ ಹಾಕ್ಬೋದು ಇಷ್ಟ ಇದ್ದವರು. ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ನೋಡಿ, ಸೂಪರ್ ಆಗಿರುವಂಥ ಆಲೂ ಟಿಕ್ಕ ಇವಾಗ ರೆಡಿಯಾಗಿದೆ. ಇದಂತೂ ಸೂಪರ್ ಟೇಸ್ಟು, ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂಥ ಒಂದು ಆಲೂ ಟಿಕ್ಕ ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ನನ್ನ Recipe. ಈ ರೆಸಿಪಿಯನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.